ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಇವತ್ತು ಬಹಳ ಜನ ಕೇಳಿರುವಂತಹ ಮತ್ತೆ ಒಂದು ಆಕರ್ಷಣೆಯ ನಿಯಮದ ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅಂದ್ರೆ ಈ Magic Numbers. ಆಕರ್ಷಣೆಯ ನಿಯಮದಲ್ಲಿ ನೀವು ಅದನ್ನ ಕಲಿತಾ ಕಲಿತಾ ಅದನ್ನ ನಿಮ್ಮ ಜೀವನದಲ್ಲಿ ಕಾನ್ಶಿಯಸ್ ಆಗಿ ನಿಮ್ಮ ಫ್ರೀಕ್ವೆನ್ಸಿನ ನೀವು ಹೈ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದು ಪ್ಯಾಟರ್ನ್ ಅನ್ನ ನೀವು ಅಬ್ಸರ್ವ್ ಮಾಡ್ತಾ ಹೋಗ್ತೀರಾ. ಈ ಕೋಇನ್ಸಿಡೆನ್ಸಸ್ ಅಂತ ಏನ್ ಹೇಳ್ತೀವಿ, ನಾವು ಯಾರ ಬಗ್ಗೆನೂ ಯೋಚಿಸ್ತಾ ಇರ್ತೀವಿ, ಅವರೇ ನಮ್ಮ ಎದುರುಗಡೆ ಬರ್ತಾರೆ, ಅಥವಾ ನಾವೇನೋ ಒಂದು ವಿಷಯ ಅಂದ್ಕೊಳ್ತೀವಿ, ಅದಕ್ಕೆ ತಕ್ಕಂತೆ ಅಲ್ಲಿ ಕೆಲ್ಸಗಳು ನಡೆಯುತ್ತೆ. ಇದನ್ನ ಇಂಗ್ಲಿಷ್ ಅಲ್ಲಿ ಕೋಇನ್ಸಿಡೆನ್ಸ್ ಅಂತಾರೆ. ನಾನು ಯಾವ್ದ್ರ ಬಗ್ಗೆನೂ ಯೋಚಿಸ್ತಾ ಇದ್ದೆ, ಸಡನ್ ಆಗಿ ಅದ್ರ ಬಗ್ಗೆನೇ ಇನ್ಯಾರೋ ಮಾತಾಡ್ತಾರೆ. ಆದ್ರೆ ಆಕರ್ಷಣೆಯ ನಿಯಮವನ್ನ ಆಳವಾಗಿ ಅರ್ಥ ಮಾಡ್ಕೊಂಡವ್ರಿಗೆ ಕೋಇನ್ಸಿಡೆನ್ಸಸ್ ಅಂತ ಏನೂ ಇಲ್ಲ, ಅಥವಾ ಮಿರಾಕಲ್ಸ್, ಪವಾಡಗಳು ಅಂತಾನೂ ಏನೂ ಇಲ್ಲ. ನಮ್ಮ ಒಂದು ಗುರುಗಳು ಏಬ್ರಹಂ ಹಿಕ್ಸ್ ಅಂತ, ನಾನು ಅವ್ರ ವಿಡಿಯೋಸ್ನ ಆಂಗ್ಲದಲ್ಲಿ ಬಹಳ ಒಂದು ಟೈಮಲ್ಲಿ ಅವರ ವಿಡಿಯೋವನ್ನ ಪ್ರತಿದಿನ ನೋಡ್ತಿದ್ದೆ. ಅವರು ಒಂದು ಮಾತನ್ನ ಹೇಳಿದ್ರು, ಅದನ್ನೇ ಇಟ್ಕೊಂಡು ನಾನು ಒಂದು ಸೀರೀಸ್ ಕೂಡ ಮಾಡಿದ್ದೆ ಆ ಸಮಯದಲ್ಲಿ ಶುರುನಲ್ಲಿ. Miracle is a way of life ಅಂದ್ರೆ ಪವಾಡಗಳು ಜೀವನದ ಒಂದು ನಾರ್ಮಲ್ ಸರಾಸರಿ ಶೈಲಿ, ಅದು ಸಹಜವಾದ ಶೈಲಿ, ಅದ್ರಲ್ಲಿ ಏನೋ ಅದ್ಭುತ ಇಲ್ಲ. ಪವಾಡಗಳು ನಮ್ಮ ಜೀವನದಲ್ಲಿ ನಡೆಯೋದ್ರಲ್ಲಿ ಏನೂ ಅದ್ಭುತ ಇಲ್ಲ. ಇದು ನನಗೆ ಇನಿಷಿಯಲಿ ಹೇಗಿದು ಅಂತ ಅನ್ನಿಸ್ತಾ ಇತ್ತು, ಬಟ್ ಆಮೇಲೆ ಆಮೇಲೆ ಅರ್ಥ ಆಗ್ತಾ ಹೋಯ್ತು. ಏನು ಅಂದ್ರೆ, ನಮ್ಮ ಏನೋ ಕೈ ಕುಯ್ಕೊಳ್ತೀವಿ ಅಥವಾ ಏನೋ ಒಂದು ಗಾಯ ಆಗುತ್ತೆ ಅಂದಾಗ ಆ ಗಾಯ ತನ್ನಷ್ಟಕ್ಕೆ ತಾನೇ ನೀವು ಅದಕ್ಕೆ ಸ್ವಲ್ಪ, ಈಗ ಡಾಕ್ಟರ್ ಏನ್ ಮಾಡ್ತಾರೆ, ಅದಕ್ಕೆ ಸ್ವಲ್ಪ ಔಷಧಿ ಕೊಡ್ತಾರೆ, ಅದಕ್ಕೆ ಅದ್ರ ಮೇಲೆ ಮದ್ದು ಹಾಕ್ತಾರೆ, ಅದೆಲ್ಲ ಮಾಡ್ತಾರೆ. ಆದ್ರೆ ಆ ಹೀಲಿಂಗ್ ಆಗೋದು ಪ್ರಕೃತಿಯಲ್ಲಿ ಯಾವ ರೀತಿ ನಮ್ಮ ದೇಹ ಡಿಸೈನ್ ಆಗಿದೆ ಅಂದ್ರೆ ಆಟೋಮ್ಯಾಟಿಕ್ ಆಗಿ ಆ ಗಾಯ ಹೀಲ್ ಆಗ್ತಾ ಹೋಗುತ್ತೆ. ನೀರಲ್ಲಿ ನಾವು ಮುಳುಗ್ತಾ ಇರೋದು, ನಾವು ಬಹುಪಾಲು ಮುಳುಗೋದೇನಕ್ಕೆ ಅಂದ್ರೆ ಒದ್ದಾಡೋದಕ್ಕೆ ಶುರು ಮಾಡಿದಾಗ. ಬಟ್ ನಾವು ನೀರಲ್ಲಿ ರಿಲ್ಯಾಕ್ಸ್ ಆದ್ರೆ ಆಟೋಮ್ಯಾಟಿಕ್ ಆಗಿ ನಾವು ಮೇಲ್ ಬಂದ್ಬಿಡ್ತೀವಿ. ಸೊ ಪ್ರಕೃತಿಯಲ್ಲಿ ಬಹಳಷ್ಟು ವಿಷಯಗಳು ಬೆಳವಣಿಗೆಯ ಕಡೆ ಡಿಸೈನ್ ಆಗಿದೆ. ಆದ್ರೆ ನಾವು ಮಾಡೋ ಕೆಲವು ವಿಷಯಗಳಿಂದ ನಾವು ಕುಗ್ಗುತ್ತಾ ಹೋಗ್ತೀವಿ, ನಮ್ಮ ಫ್ರೀಕ್ವೆನ್ಸಿ ಡೌನ್ ಆಗ್ತಾ ಹೋಗುತ್ತೆ, ನಮ್ಮಲ್ಲಿ ಒದ್ದಾಟ ಬರುತ್ತೆ. ಇದೆಲ್ಲವೂ ನಾವು ಮಾಡ್ಕೊಳ್ತಾ ಇರುವಂತಹ ಒಂದು ಸನ್ನಿವೇಶಗಳು, ಪರಿಸ್ಥಿತಿಗಳು. ಆದ್ರೆ ಪ್ರಕೃತಿಯಲ್ಲಿ ಒಂದು ಬ್ಯಾಲೆನ್ಸ್ ಆಲ್ರೆಡಿ ಡಿಸೈನ್ ಆಗಿದೆ. ಎಲ್ಲ ತರಲ್ಲೂ ಒಂದು ಬ್ಯಾಲೆನ್ಸ್ ಇರುತ್ತೆ. ಈಗ ಒಂದು ಪ್ರಾಣಿಗಳ ಒಂದು ಜಗತ್ತನ್ನ ನೀವು ತಗೊಂಡ್ರೆ, ಒಂದು ಹುಲಿ ಜಿಂಕೆನ ತಿನ್ನುತ್ತೆ, ಹುಲಿಗೂ ಹೊಟ್ಟೆ ಹಸಿವು ಬರೋ ಒಂದು ಕಾಲ ಬರುತ್ತೆ, ಜಿಂಕೆಗೂ ಒಂದು ಸಮಯ ಬರುತ್ತೆ, ನೀರಿನಲ್ಲಿ ಬದುಕಿರುವಂತಹ ಪ್ರಾಣಿಗಳಿಗೂ ಒಂದು ಕಾಲ ಬರುತ್ತೆ, ಈಜಾಡೋದಕ್ಕೆ ಗೊತ್ತಿರುವಂತಹ ಪ್ರಾಣಿಗಳಿಗೂ ಒಂದು ಕಾಲ ಬರುತ್ತೆ, ಈಜ್ ಗೊತ್ತಿಲ್ಲದೆ ಇರುವಂತಹ ಪ್ರಾಣಿಗಳಿಗೂ ಒಂದು ಕಾಲ ಬರುತ್ತೆ. ಈ ಸಮ್ಮರು, ವಿಂಟರು, ಈ ತರ ಸೀಸನ್ ಸೀಸನ್ ತಕ್ಕನಂತೆ ಮರುಭೂಮಿನಲ್ಲಿ ನೀರು ಬರುತ್ತೆ, ಮತ್ತೆ ಅದು ಮರುಭೂಮಿ ಭೂಮಿ ಆಗತ್ತೆ. ಸೊ ಎಲ್ಲದರಲ್ಲೂ ಒಂದು ಬ್ಯಾಲೆನ್ಸ್ ಇದೆ. ಸೊ ಪ್ರಕೃತಿ ಡಿಸೈನ್ ಆಗಿರೋದೇ ಹಾಗೆ. ಅದೇ ರೀತಿ ಪವಾಡಗಳು, ನಾವೀಗೇನ್ ಪವಾಡಗಳು ಅಂತ ಕರಿತೀವಿ, ಅದು ಹೆಚ್ಚಾಗಿ ನಮ್ಮ ಜೀವನದಲ್ಲಿ ನಾವು ನೋಡದೆ ಇರೋದ್ರಿಂದ ಈ ಆಕರ್ಷಣೆಯ ನಿಯಮವನ್ನ ನೀವು ಪಾಲಿಸ್ತಾ ಪಾಲಿಸ್ತಾ ನಿಮ್ಮ ನೆಗೆಟಿವ್ ಎನರ್ಜಿನ ಹೋ ಓ ಪೋನೋ ಪೋನೋ ಬಳಸ್ಕೊಂಡು ಅಥವಾ EFT ಬಳಸ್ಕೊಂಡು ಹೀಲಿಂಗ್ ಮಾಡ್ತಾ ಮಾಡ್ತಾ ನಿಮ್ಮ ಜೀವನದಲ್ಲಿ ಬಹಳಷ್ಟು ಕೋಇನ್ಸಿಡೆನ್ಸಸ್ ಆಗುತ್ತೆ, ಬಹಳಷ್ಟು ವಿಷಯಗಳು ಬಹಳ ವಿಸ್ಮಯಕಾರಿ ಅನ್ಸುತ್ತೆ. ಆದ್ರೆ ನನಗಿದ ಈಗ ಅರ್ಥ ಆಗಿದೆ, ಇದ್ರಲ್ಲಿ ಏನು ವಿಸ್ಮಯ ಇಲ್ಲ, ಜೀವನ ಇರೋದೇ ಹಾಗೆ. ಜೀವನ ಆಲ್ರೆಡಿ ಬಹಳ ವಿಸ್ಮಯಕಾರಿ. ಆದ್ರೆ ನಾವು ಯಾವ ಮಟ್ಟಕ್ಕೆ ಲೈಫ್ ಇಂದ ಡಿಸ್ಕನೆಕ್ಟ್ ಆಗಿದೀವಿ ಅಂದ್ರೆ ಆ ತರ ಒಂದು ವಿಸ್ಮಯ ಆದಾಗ ನಮ್ಗೆ ಆಶ್ಚರ್ಯ ಆಗತ್ತೆ ಅಷ್ಟೇ. ಬಿಟ್ರೆ ಜೀವನದಲ್ಲಿ ಬಹಳಷ್ಟು ವಿಸ್ಮಯಗಳಿದೆ. ಯಾಕಂದ್ರೆ ಒಬ್ಬ ಮನುಷ್ಯ ಒಂದು ಕಾಲದಲ್ಲಿ ನಾನು ಹಾರ್ಬೇಕು ಅಂತ ಒಂದು ಆಸೆ ಪಟ್ಟ, ಅದನ್ನ ನಂಬದ, ಹಾರೋದಕ್ ಸಾಧ್ಯ ಅಂತ ಯಾರೋ ಒಬ್ಬ ವ್ಯಕ್ತಿ ಅದನ್ನ ನಂಬಿದ್ದಕ್ಕೆ ಇವತ್ತು ನಾವು ಏರೋಪ್ಲೇನ್ ಅಲ್ಲಿ ಹಾರಾಡ್ತಾ ಇದೀವಿ. ಪ್ರತಿಯೊಂದು ವಿಷಯನೂ ಆಕರ್ಷಣೆಯ ನಿಯಮದಲ್ಲಿ ಮೂರೇ ಮೂರು ಸ್ಟೆಪ್ಸ್ ಇರೋದು: ಆಸ್ಕ್, ಬಿಲೀವ್ ಅಂಡ್ ರಿಸೀವ್. ನಮ್ಗೆ ಏನ್ ಬೇಕೋ ಆಸೆನ ಅದನ್ನ ಆಸೆ ಪಟ್ರೆ ಸಾಕು, ಕೇಳ್ಬೇಕಾಗೂ ಇಲ್ಲ. ಆಸೆ ಪಟ್ರೆ ಪ್ರಕೃತಿಗೆ ಆಲ್ರೆಡಿ ಕೇಳಿಸ್ಬಿಡುತ್ತೆ. ಆದ್ರೆ ಈಗ ಅದು ನನಗ್ ಸಿಗುತ್ತೆ ಅನ್ನೋ ನಂಬಿಕೆ ಬೇಕಲ್ಲ, ಅದು ಎಲ್ರಿಗೂ ಬರ್ತಾ ಇಲ್ಲ. ಸ್ವಲ್ಪ ಜನ ಯಾರಿಗ ನಂಬಿಕೆ ಇರುತ್ತೆ ಅವರೇ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳಾಗಿ ಏನೇನೋ ದೊಡ್ಡ ದೊಡ್ಡ ವಿಸ್ಮಯಕಾರಿ ವಿಷಯಗಳನ್ನ ಕಂಡು ಹಿಡಿತಾರೆ. ನಮ್ಮ ಮೊಬೈಲ್ ಫೋನ್ಗಳಾಗಿರ್ಬೋದು, ಇವತ್ತು ನಾವು ಯಾವ ರೀತಿ ಒಂದು ಟೆಕ್ನಾಲಜಿಯ ಗೋಲ್ಡನ್ ಟೈಮ್ ಅಲ್ಲಿ ಬದುಕ್ತಾ ಇದೀವಿ, ಅದೆಲ್ಲವೂ ಯಾರೋ ಕಂಡ ಕನಸು, ಯಾರೋ ನಂಬಿದಂತಹ ವಿಷಯಗಳು. ಇಡೀ ಜಗತ್ತು ನಂಬದೇ ಇರ್ಬೋದು, ಆದ್ರೆ ಒಬ್ಬ ವ್ಯಕ್ತಿ ನಂಬಿರ್ತಾನೆ, ನಾನೊಂದಿನ ಆಕಾಶದಲ್ಲಿ ಹಾರಾಡ್ತೀನಿ ಅಂತ. ಆ ನಂಬಿಕೆಯಿಂದ ಇವತ್ತು ನಾವೆಲ್ಲರೂ ಹಾರಾಡ್ತಾ ಇದೀವಿ. ಸೊ ಆಸ್ಕ್, ಕೇಳ್ಬೇಕು, ನಂಬಬೇಕು, ಪ್ರಕೃತಿ ಅದ್ ನಮಗ್ ಕೊಡುತ್ತೆ. As simple as that. But ಈ Magic Numbers ಬಗ್ಗೆ ಇವತ್ತು ಮಾತಾಡೋಣ. ನೀವ್ ಯಾವಾಗ ಈ ಫ್ರೀಕ್ವೆನ್ಸಿ ಮೇಲೆ ಕೆಲಸ ಮಾಡೋದಕ್ಕೆ ಶುರು ಮಾಡ್ತೀರಾ, ನಿಮ್ಮ ಎನರ್ಜಿ ಮೇಲೆ ಕೆಲಸ ಮಾಡೋದಕ್ಕೆ ಶುರು ಮಾಡ್ತೀರಾ, ನೀವು ಪ್ರಕೃತಿಯೊಂದಿಗೆ ಹೊಂದಿಕೊಳ್ಳೋದಕ್ಕೆ ಶುರು ಮಾಡ್ತೀರಾ. ಇದನ್ನ ಇಂಗ್ಲಿಷ್ ಅಲ್ಲಿ ಅಲೈನ್ಮೆಂಟ್ ಅಂತೀವಿ. ನಾವು ಯಾವಾಗ ಯೂನಿವರ್ಸ್ ಜೊತೆ ಅಲೈನ್ ಆಗ್ತೀವಿ, ಪ್ರಕೃತಿ ಜೊತೆ ಹೊಂದಾಣಿಕೆ ಆಗ್ತಾ ಹೋಗುತ್ತೆ, ನಮ್ಮ ಜೀವನದಲ್ಲಿ ಒಂದು ಪ್ಯಾಟರ್ನ್ ಕಾಣೋದಕ್ಕೆ ಶುರುವಾಗುತ್ತೆ. ಎಲ್ಲಾ ಕಡೆ ನೀವು ಮನ್ಸಲ್ಲಿ ಬ್ಲೂ ಅನ್ಕೊಂಡಿರ್ತೀರಾ, ಯಾರೋ ಒಬ್ರು ಬ್ಲೂ ಬಟ್ಟೆ ಹಾಕೊಂಡ್ ಬರ್ತಾರೆ, ಅಥವಾ ನೀವು ಇವತ್ತೇನೋ ರೆಡ್ ಬಗ್ಗೆ ಮಾತಾಡ್ತೀರಾ, ರೆಡ್ ಕಲರ್ ಬಗ್ಗೆ ಮಾತಾಡ್ತೀರಾ, ಕೆಂಪು ಕಲರ್ ಬಗ್ಗೆ, ಸಡನ್ ಆಗಿ ಯಾರೋ ನಿಮ್ಮ ಮುಂದೆ ಕೆಂಪು ಕಲರ್ ಬಟ್ಟೆ ಹಾಕೊಂಡ್ ಬರ್ತಾರೆ. ಮತ್ತೆ ಅದೇ ತರ ನಂಬರ್ಗಳಲ್ಲೂ ಕೂಡ ಈ 11 11 ಅನ್ನ ಮ್ಯಾಜಿಕ್ ನಂಬರ್ ಅಂತ ಹೇಳ್ತೀವಿ. ಬೆಳಗ್ಗೆ 11:11ಕ್ಕೆ, ರಾತ್ರಿ 11:11ಕ್ಕೆ ಬಹಳಷ್ಟು ಜನ ಆ ಟೈಮಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆ ಟೈಮಲ್ಲಿ ಏನೋ ಒಂದು ಸಣ್ಣ ಮಂತ್ರವನ್ನ ಹೇಳೋದು, ಈ ತರ ಎಲ್ಲ ಬಹಳಷ್ಟು ಪ್ರಾಸೆಸ್ ಅನ್ನ ಹೇಳ್ಕೊಡ್ತಾರೆ. ನಾನು ಅದನ್ನೆಲ್ಲ ಏನು ಮಾಡಿಲ್ಲ. ಆದ್ರೆ ನಾನು ಏನ್ ಅಬ್ಸರ್ವ್ ಮಾಡಿದೀನಿ ನನ್ನ ಜೀವನದಲ್ಲಿ ಅಂದ್ರೆ, ನಾನು ಯಾವಾಗೆಲ್ಲ ಒಂದು ಹೈ ಫ್ರೀಕ್ವೆನ್ಸಿನಲ್ಲಿ ಇರ್ತೀನಿ, ಲ್ಯಾಪ್ಟಾಪ್ ಅಲ್ಲಿ ಕೆಳಗೆ ಕಾರ್ನರ್ ಅಲ್ಲಿ ನಮಗೆ ಟೈಮ್ ಕಾಣುತ್ತೆ, ಅಥವಾ ನಮ್ಮ ಫೋನ್ ಅಲ್ಲಿ ನಾವು ಸಾರಿ ವಾಚ್ ಅಲ್ಲಿ ನಾವು ಟೈಮ್ ನೋಡ್ತೀವಿ, ಅಥವಾ ನಮ್ಮ ಫೋನ್ ಅಲ್ಲಿ ಕೂಡ ನಾವು ಟೈಮ್ ನೋಡ್ತೀವಿ. ಸೊ ಬಹಳಷ್ಟು ಸಾರ್ತಿ ನಾನು ಈ ಅಲೈನ್ಮೆಂಟ್ ಅಲ್ಲಿ ಇದ್ದಾಗ, ಪ್ರಕೃತಿಯೊಂದಿಗೆ ಹೊಂದಾಣಿಕೆನಲ್ಲಿದ್ದಾಗ, ಅಂದ್ರೆ ಖುಷಿಯಾಗಿದ್ದಾಗ, ಬೇಸಿಕಲಿ ಖುಷಿಯಾಗಿ ಆನಂದವಾಗಿದ್ದಾಗ, ಸಡನ್ ಆಗಿ ನಾನು ಫೋನ್ ತೆಗಿತೀನಿ ಏನಕ್ಕೋ, ಸಮಯ ನೋಡಿದ್ರೆ 12 12, 13 13, 11 11, 1 1 ಅಥವಾ 1 2 3 4, 4 3 2 1, ಈ ತರ ಅಲ್ಲ. ಅಂದ್ರೆ ಬರೀ ಸಮಯದಲ್ಲ, 4 3 2 1 ಸಮಯದಲ್ಲಿ ಸಾಧ್ಯ ಇಲ್ಲ, ಆದ್ರೆ ನಂಬರ್ಸ್ ಕಾಣ್ತಾ ಹೋಗುತ್ತೆ. ನಾನು ಎಷ್ಟೊಂದ್ ಸರ್ತಿ ನೋಡಿದೀನಿ ಯೂಟ್ಯೂಬ್ ವಿಡಿಯೋಸ್ ಅಲ್ಲಿ ಕೂಡ ಎಷ್ಟೊಂದ್ ಸತಿ ಆ 4321 ಜನ ಈ ವಿಡಿಯೋನ ನೋಡಿದ್ದಾರೆ. ಈ ತರ ಎಲ್ಲ ನಾನು ಸಿಂಕ್ರನಿಸಿಟಿ ನೋಡಿದೀನಿ. ಅದೆಲ್ಲ ನೋಡಿದಾಗ ಇದರ ಹಿಂದೆ ಇರೋ ಸೈನ್ಸ್ ಏನು, ಇದರ ಹಿಂದೆ ಇರೋ ವಿಜ್ಞಾನ ಏನು ಅಂತ ಕೇಳೋದಲ್ಲ. ಯಾಕಂದ್ರೆ ಅದನ್ನ ನಾವು ಕೇಳ್ಬೇಕಾಗೂ ಇಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗೂ ಇಲ್ಲ. ಆದ್ರೆ ಅದನ್ನ ನಾವು ಒಂದು ಅವಕಾಶವಾಗಿ ಬಳಸ್ಕೋಬಹುದು. ಉದಾಹರಣೆಗೆ, ನಾನು ಯಾವಾಗೆಲ್ಲ ಈ ರೀತಿ ಒಂದು ಮ್ಯಾಜಿಕ್ ನಂಬರ್ನ ನೋಡ್ತೀನಿ, thank you, gratitude ಹೇಳೋದಕ್ಕೆ ಶುರು ಮಾಡ್ತೀನಿ. ಯಾವಾಗೆಲ್ಲ ಈ ಮ್ಯಾಜಿಕ್ ನಂಬರ್ನ ನೋಡ್ತೀನಿ, ಈ ತರ ಫ್ರೀಕ್ವೆನ್ಸಿ, ಹೈ ಫ್ರೀಕ್ವೆನ್ಸಿನಲ್ಲಿ ಇರಬೇಕು ಅಂತ ನನಗ್ ನಾನೇ ಒಂದ್ಸತಿ ಹೇಳ್ಕೊಳ್ತೀನಿ, ನನ್ನ ನಾನೇ ನೆನಪಿಸ್ಕೊಳ್ತೀನಿ. ಇಷ್ಟು ಮಾಡಿದ್ರೆ ಸಾಕು. ಈಗ ಪ್ರೇಯರ್ ಹೇಳೋದಕ್ಕೂ ಅದೇ ಕಾರಣ. 11 11 ಕರೆಕ್ಟ್ ಆಗಿ ನಾವೇನಕ್ಕೊಂದು ಪ್ರೇಯರ್ ಹೇಳ್ತೀವಿ ಅಂದ್ರೆ, ಆ ಮೊಮೆಂಟ್ಗೆ ನಾವು ಒಂದು ಶಕ್ತಿನ ಕೊಡ್ತಾ ಇದೀವಿ. ಆ ನಂಬರ್ಗೆ ಮ್ಯಾಜಿಕ್ ಇದೆಯಾ ಅದ್ ನನಗ್ ಗೊತ್ತಿಲ್ಲ, ವೈಯಕ್ತಿಕವಾಗಿ ನಾನು ಅದ್ರ ಬಗ್ಗೆ ಜಾಸ್ತಿ ಅಷ್ಟೊಂದು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಆದ್ರೆ ನಾನು ಯಾವಾಗೆಲ್ಲ ಹೈ ಫ್ರೀಕ್ವೆನ್ಸಿನಲ್ಲಿ ಇದ್ದೀನಿ, ಸಡನ್ ಆಗಿ ನನ್ನ ಕಣ್ಮುಂದೆ ಒಂದು ನಂಬರ್ ಕಾಣುತ್ತೆ ನೋಡಿ. ಈಗ ನಾನು ಇಲ್ಲಿ ಝೂಮ್ ಅಲ್ಲಿ ನೋಡಿದಾಗ 11:55 ಅಂತ ತೋರಿಸ್ತು. 11 11 55, ಒಂಥರ ಮ್ಯಾಜಿಕ್ ಇದೆ ಆ ನಂಬರ್ ಅಲ್ಲಿ. ಅಥವಾ ಒಂದು ಸೀಕ್ವೆನ್ಸ್ ಇದ್ದಾಗ್ಲೂ ಅದ್ ನಿಮಗೆ ಸ್ಪೆಷಲ್ ಆಗಿ ಅನ್ಸುತ್ತೆ. ಸೊ ಈ ರೀತಿ ಸಿಂಕ್ರನಿಸಿಟೀಸ್ ಅಂತೀವಿ, ಹೊಂದಾಣಿಕೆಗಳು ಎಷ್ಟೊಂದು ನೋಡ್ತಾ ಇರ್ತೀನಿ ನಾನು. ಯಾವಾಗೆಲ್ಲ ನಾನು ಒಳ್ಳೆ ಫ್ರೀಕ್ವೆನ್ಸಿನಲ್ಲಿ ಇರ್ತೀನಿ, ನಾನೇನೋ ಕೆಲಸ ಮಾಡ್ಬೇಕು ಅನ್ಕೊಂಡು ಹೋಗ್ತೀನಿ, ಅದಕ್ಕೆ ಯಾರು ಬಂದ್ರೆ ಆ ಕೆಲಸ ನಡೆಯುತ್ತೋ ಅವರೇ ಬರ್ತಾರೆ. ಅಥವಾ ನನಗೆ ಸಡನ್ ಆಗಿ ಒಂದು ಐಡಿಯಾ ಬರುತ್ತೆ, ಆ ಐಡಿಯಾನ ನಾನು ಎಕ್ಸಿಕ್ಯೂಟ್ ಮಾಡ್ತೀನಿ, ಅದು ತುಂಬಾ ಚೆನ್ನಾಗಿ ಫಲ ಕೊಡುತ್ತೆ.
ಹಾಗಾಗಿ ನಾನು ಈ ಆಕರ್ಷಣೆಯ ನಿಯಮದ ಬಗ್ಗೆ ಬಹಳಷ್ಟು ಏನಕ್ಕೆ ಮಾತಾಡ್ತೀನಿ ಅಂದ್ರೆ, ಅದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಏನ್ ಸಮಸ್ಯೆ ಇಲ್ಲ. ಆದ್ರೆ ನಮ್ಮ ಒಂದು ಬೇಸಿಕ್ ಅಥವಾ ಮೂಲ ವರ್ತನೆ ಹೇಗಿರುತ್ತೆಪ್ಪ ಅಂದ್ರೆ, ನಮಗ್ ಬೇಡದೇ ಇರೋ ವಿಷಯಗಳ ಬಗ್ಗೆ ನಾವು ತುಂಬಾ ಟೆನ್ಷನ್ ಮಾಡ್ಕೊಳ್ತೀವಿ, ದುಃಖದಲ್ಲಿರ್ತೀವಿ ಯಾವಾಗ್ಲೂ. ಎಷ್ಟೊಂದು ಒಳ್ಳೆ ವಿಷಯಗಳು ನಡೀತಾ ಇರ್ಬೋದು, ಅದ್ರ ಒಂದ್ ಎರಡು ವಿಷಯ ಚೆನ್ನಾಗಿ ನಡೀತಾ ಇಲ್ಲ ಅಂದ್ರೆ ಅದ್ರ ಬಗ್ಗೆ ತುಂಬಾ ಟೆನ್ಷನ್ ಅಲ್ಲಿ ಇರ್ತೀವಿ. ಸೊ ನಮ್ಮ ಫ್ರೀಕ್ವೆನ್ಸಿಗೆ ನಾವು ಅಷ್ಟೊಂದು ಇಂಪಾರ್ಟೆನ್ಸೇ ಕೊಡಲ್ಲ. ಆದ್ರೆ ಯಾವಾಗ ನಮ್ಮ ಫ್ರೀಕ್ವೆನ್ಸಿ ಡೌನ್ ಆಗಿರುತ್ತೆ, ನಾವು ಪ್ರಕೃತಿ, ಯಾಕಂದ್ರೆ ಪ್ರಕೃತಿ ಯಾವಾಗ್ಲೂ ಹೈ ಫ್ರೀಕ್ವೆನ್ಸಿ, ಪ್ರಕೃತಿನಲ್ಲಿ ಯಾವಾಗ್ಲೂ ಫ್ರೀಕ್ವೆನ್ಸಿ ಹೈ ಆಗೇ ಇರುತ್ತೆ. ಸೊ ನಾವು ಆ ಫ್ರೀಕ್ವೆನ್ಸಿ ಟ್ಯೂನ್ ಆದಾಗ ಈ ಮ್ಯಾಜಿಕ್ ನಮಗ್ ಕಾಣೋದಕ್ಕೆ ಶುರು ಆಗುತ್ತೆ. ಬರೀ ಕಾಣೋದಲ್ಲ, ಅದು ಜಸ್ಟ್ ಒಂದು ನೋಡೋದಕ್ಕೆ ಚೆನ್ನಾಗಿರುತ್ತೆ, 11 11 12 12, ಬಟ್ ಅದರಿಂದ ಏನು ಉಪಯೋಗ ಇಲ್ಲ. ಅದಕ್ಕೆ ನಾನು ಅದಕ್ಕೊಂದು ಉಪಯೋಗ ಕೊಟ್ಕೊಂಡಿದ್ದೀನಿ. ಏನು ಅಂದ್ರೆ, ನಾನು ಯಾವಾಗೆಲ್ಲ ನನ್ನ ಗಡಿಯಾರದಲ್ಲಿ ಸಡನ್ ಆಗಿ 11 11 ಅಂತ ನೋಡ್ತೀನೋ ಅವಾಗೆಲ್ಲ ನನ್ನ ಮನಸ್ಸಿನಲ್ಲಿ ನನಗ್ ನಾನೇ ನೆನಪಿಸ್ಕೊಳ್ತೀನಿ, ಅಲೈನ್ಮೆಂಟ್ ಅಲ್ಲಿ ಇರೋದು ಮುಖ್ಯ, ಸಂತೋಷವಾಗಿರೋದು ಮುಖ್ಯ. ಮತ್ತೆ ಮ್ಯಾಜಿಕ್, ಜೀವನದಲ್ಲಿ ವಿಸ್ಮಯಕಾರಿ ವಿಷಯಗಳು ಬಹಳಷ್ಟು ಅಡಗಿವೆ. Life is full of magic ಅಂತ ನನಗ್ ನಾನೇ ಹೇಳ್ಕೊಳ್ತೀನಿ. ಆದ್ರೆ ನನಗ್ ಗೊತ್ತು ಇದ್ರಲ್ಲಿ ಪವಾಡ ಏನೂ ಇಲ್ಲ, ಜೀವನಾನೇ ಒಂದು ಪವಾಡ. ನಾವ್ ಈ ಭೂಮಿ ಮೇಲೆ ಬದುಕಿರೋದೇ ಒಂದು ಪವಾಡ. ಈ ನಮ್ಮ ದೇಹವನ್ನ ನಾವು ನೆನೆಸ್ಕೊಂಡ್ಬಿಟ್ರೇನೆ ಎಷ್ಟು ವಿಸ್ಮಯಕಾರಿ ಒಂದು ಮಷೀನ್ ಇದು ಅಂದ್ರೆ, ಇವತ್ತು ವರ್ಲ್ಡ್ ಅಲ್ಲೇ ದೊಡ್ಡ ಸೂಪರ್ ಕಂಪ್ಯೂಟರ್ ಏನಿದೆ ಅದಕ್ಕಿಂತ 1000 ಪಟ್ಟು ಬಹಳ ವಿಸ್ಮಯಕಾರಿ ಒಂದು ಕಂಪ್ಯೂಟರ್ ನಮ್ಮ ದೇಹ. ಸೊ ಪವಾಡಗಳಿಗೆ ಇಲ್ಲಿ ಏನೂ ಕೊರತೆ ಇಲ್ಲ. ಈ ಆಕಾಶ ಹೇಗೆ ಸೃಷ್ಟಿಯಾಯ್ತು, ಈ ಭೂಮಿ ಹೇಗೆ ಸೃಷ್ಟಿಯಾಯ್ತು, ಈ ದೀಪ ಹೇಗೆ ಉರಿತಾ ಇದೆ, ಒಬ್ಬ ವ್ಯಕ್ತಿ ಹೇಗೆ ಈ ತರ ಒಂದು ಫೋನ್ ಅನ್ನ ಕಂಡುಹಿಡಿಯೋದಕ್ಕೆ ಸಾಧ್ಯ, ಒಂದು ಟಿವಿನ ಕಂಡುಹಿಡಿಯೋದಕ್ಕೆ ಸಾಧ್ಯ, ಒಂದು ಲ್ಯಾಪ್ಟಾಪ್ ನ ಒಬ್ಬ ವ್ಯಕ್ತಿ ಹೇಗೆ ಯೋಚಿಸೋದಕ್ಕೂ ಸಾಧ್ಯ. ಈ ರೀತಿ ನೀವು ಯೋಚಿಸ್ತಾ ಹೋದ್ರೆ ಜೀವನ ಬಹಳ ವಿಸ್ಮಯಕಾರಿ ವಿಷಯ. ಆದರೆ ಈ Magic Numbers ಬಗ್ಗೆ ಹೇಳೋದಾದ್ರೆ ಅದನ್ನ ನಾನು ಒಂದು ರಿಮೈಂಡರ್, ನೆನಪಿನ ಚಿಹ್ನೆ ಆಗಿ ಬಳಸ್ಕೊಳ್ತೀನಿ. ಯಾವಾಗೆಲ್ಲ Magic Numbers ಕಾಣುತ್ತೆ ಅಥವಾ ಯಾವಾಗೆಲ್ಲ ನಾನು ಅಂದ್ಕೊಂಡಿದ್ದು ನನ್ನ ಕಣ್ಮುಂದೆ ಬರುತ್ತೆ, ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಅಂದ್ರೆ ಪ್ರಕೃತಿ ನನ್ ಜೊತೆ ಮಾತಾಡ್ತಿದೆ ಅಂತ ನಾನು ನಂಬ್ತೀನಿ. ಯಾಕಂದ್ರೆ ಪ್ರಕೃತಿ ನಮ್ ಜೊತೆ ಹೇಗ್ ಮಾತಾಡೋದಕ್ ಸಾಧ್ಯ ಹೇಳಿ? ನೀವು ಯಾವಾಗ ಅಲೈನ್ಮೆಂಟ್ ಅಲ್ಲಿ ಬರ್ತಾ ಹೋಗ್ತೀರಾ, ನಾನೇನೋ ಒಂದು ವಿಷಯದ ಬಗ್ಗೆ ಯೋಚಿಸ್ತಾ ಇರ್ತೀನಿ, ಸಡನ್ ಆಗಿ ಯೂಟ್ಯೂಬ್ ಓಪನ್ ಮಾಡ್ತೀನಿ, ಅದ್ರ ಬಗ್ಗೆನೇ ಒಂದು ಮೆಸೇಜ್ ನೋಡ್ತೀನಿ, ಅದ್ರ ಬಗ್ಗೆನೇ ಒಂದು ಆರ್ಟಿಕಲ್ ಓದ್ತೀನಿ ಇಂಟರ್ನೆಟ್ ಅಲ್ಲಿ. ಈ ರೀತಿ ಎಷ್ಟು ಜನಕ್ಕೆ ಆಗಿದೆ ಖಂಡಿತ ಅದನ್ನ ಕಾಮೆಂಟ್ಸ್ ನಲ್ಲಿ ತಿಳಿಸಿ. ಯಾಕಂದ್ರೆ ಯಾರಿಗಿದೆಲ್ಲ ಇನ್ನೂ ಅನುಭವಿಸೇ ಇಲ್ಲ ಅವ್ರಿಗೂ ಅದ್ರ ಬಗ್ಗೆ ಅರ್ಥ ಆಗ್ಲಿ. ಯಾಕಂದ್ರೆ ನನ್ನ ಜೀವನದಲ್ಲಿ ಇದು ಮಾಮೂಲಿಯಾಗಿ ನಡೆಯುವಂತ ವಿಷಯ, ಯಾವ್ದೋ ಒಂದು ಸರ್ತಿ ಆಯ್ತು ಅನ್ನೋದಲ್ಲ. ಪ್ರತಿದಿನ ನಾನು ಸುಮಾರು ಒಂದು 20 ಸರ್ತಿ ಆದ್ರೂ Magic Numbers ನೋಡ್ತಾ ಇರ್ತೀನಿ.
ಮತ್ತೆ ನಾನು ಅಂದ್ಕೊಂಡಿದ್ದು ಎಲ್ಲೋ ಯಾರೋ ಅದ್ರ ಬಗ್ಗೆನೆ ಮಾತಾಡ್ತಾರೆ, ಅಥವಾ ನಾನೇನೋ ಒಂದು ಪ್ರಶ್ನೆ ಇಟ್ಕೊಂಡು ಮನ್ಸಲ್ಲಿ ಒಂದು ವಿಡಿಯೋ ಓಪನ್ ಮಾಡಿದ್ರೆ ಅದಕ್ಕೆ ಉತ್ತರ ಅಲ್ಲಿ ಸಿಗುತ್ತೆ. ಸೊ ಟೆಕ್ನಾಲಜಿ ಮುಖಾಂತರ ಆಗಿರ್ಬೋದು, ಇತರೆ ವ್ಯಕ್ತಿಗಳ ಮುಖಾಂತರ ಆಗಿರ್ಬೋದು, ಅಥವಾ ನಾನು ಸುತ್ತಮುತ್ತ ನೋಡೋ ವಿಷಯಗಳ ಮುಖಾಂತರ ಆಗಿರ್ಬೋದು, ಪ್ರಕೃತಿ ನನ್ನ ಜೊತೆ ಮಾತಾಡ್ತಿದೆ ಅಂತ ನಾನು ನಂಬ್ತೀನಿ. ಯಾವಾಗ ನಾನು ಪ್ರಕೃತಿಯ ಒಂದು ಫ್ರೀಕ್ವೆನ್ಸಿಗೆ ಹೋಗ್ತೀನಿ, ಪ್ರಕೃತಿ ನನ್ನ ಜೊತೆ ಹೇಗ್ ಕಮ್ಯುನಿಕೇಟ್ ಮಾಡುತ್ತೆ? ಈ Magic Numbers ಮುಖಾಂತರ, ಈ ಕೋ ಇನ್ಸಿಡೆನ್ಸ್ ಹೊಂದಾಣಿಕೆಗಳು ಏನಾಗುತ್ತೆ ಅದರ ಮುಖಾಂತರ ಪ್ರಕೃತಿ ನನ್ನ ಜೊತೆ ಕಮ್ಯುನಿಕೇಟ್ ಮಾಡುತ್ತೆ ಅಂತ ನಾನು ನಂಬ್ತೀನಿ. ಮತ್ತೆ ಒಂದು ಹಂತದಲ್ಲಿ ಯಾವಾಗ ಈ Magic Numbers ಕಾಣ್ತಾ ಇಲ್ಲ, ನನಗೆ ಬೇಜಾರಾಗೋಗ್ಬಿಡೋದು, ಓ ಅಂದ್ರೆ ನಾನೀಗ ಅಲೈನ್ಮೆಂಟ್ ಅಲ್ಲಿ ಇಲ್ವೇನೋ ಅಂತ. ನಾನು ಹೇಳ್ತೀನಿ ನೋಡಿ, ಆ ರೀತಿ ತಲೆನೇ ಕೆಡಿಸ್ಕೋಬೇಕಾಗಿಲ್ಲ. ಯಾವಾಗ್ಲೂ ಅಲೈನ್ಮೆಂಟ್ ಅಲ್ಲಿ ನಾವಿಲ್ಲ ಅಥವಾ ಸ್ವಲ್ಪ ಫ್ರೀಕ್ವೆನ್ಸಿ ಲೋ ಆಗಿದ್ದಾಗ ನಾವು ಆ ಫ್ರೀಕ್ವೆನ್ಸಿ ಲೋ ಆಗಿದೆ ಅಂತ ಬೇಜಾರ್ ಮಾಡ್ಕೊಂಡ್ರೆ ಏನಾಗುತ್ತೆ ಹೇಳಿ? ಇನ್ನೂ ಫ್ರೀಕ್ವೆನ್ಸಿ ಕಡಿಮೆ ಆಗುತ್ತೆ. ಸೊ ಆ ಸಮಯದಲ್ಲಿ ಜಸ್ಟ್ ಎದ್ದು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡ್ಬಿಡಿ, ಜಸ್ಟ್ ಎದ್ದು ಏನೋ ನಿಮಗೆ ಖುಷಿ ಕೊಡೋ ಕೆಲಸ ಮಾಡೋದಕ್ಕೆ ಶುರು ಮಾಡ್ಬಿಡಿ. ನಿಮ್ಮ ಫ್ರೀಕ್ವೆನ್ಸಿನ ಆಟೋಮ್ಯಾಟಿಕ್ ಆಗಿ ಹೈ ಮಾಡ್ಕೊಳ್ಳಿ. ಲೋ ಆಗಿರೋ ಫ್ರೀಕ್ವೆನ್ಸಿಗೆ ಇನ್ನೂ ಲೋ ಆಡ್ ಮಾಡ್ಬೇಡಿ. ಅಂದ್ರೆ ಆಲ್ರೆಡಿ ಏನೋ ಬೇಜಾರಾಗಿದೆ, ಅಲೈನ್ಮೆಂಟ್ ಅಲ್ಲಿ ಇಲ್ಲ, ಸೊ ಯಾವ್ದು ಮ್ಯಾಜಿಕ್ ನಂಬರ್ ಕಾಣ್ತಾ ಇಲ್ಲ, ಅಯ್ಯೋ ಈಗ ಮ್ಯಾಜಿಕ್ ನಂಬರ್ ಕಾಣ್ತಾ ಇಲ್ಲ ಅಂತ ಮತ್ತೆ ಬೇಜಾರ್ ಮಾಡ್ಕೊಳ್ಳೋದಲ್ಲ. ಅವಾಗ ನೀವು ಮಾಡ್ಬೇಕಾಗಿರೋದಲ್ಲ, ನಾನು ಹೇಳದ್ನಲ್ಲ, ಕತ್ತಲೆ ತುಂಬಿದ ಜಾಗದಲ್ಲಿ ದೀಪವನ್ನ ಆನ್ ಮಾಡ್ಬೇಕು ಅಷ್ಟೇ, ಒಂದು ದೀಪ ಇಡ್ಬೇಕಷ್ಟೇ. ಇನ್ನಷ್ಟು ಕತ್ತಲೆ ತುಂಬಿಸಿದ್ರೆ ದೀಪ ಬೆಳಕು ಬರಲ್ಲ. So as simple as that. So ಯಾವಾಗೆಲ್ಲ ನನಗೆ ಮ್ಯಾಜಿಕ್ ನಂಬರ್ ಯಾವಾಗ್ಲೂ ಕಾಣುತ್ತೆ ಅಂತಲ್ಲ, ಎಷ್ಟೊಂದ್ ಸತಿ ಕಾಣೋದಿಲ್ಲ, ನಾನು ಕೂಡ ಏನೋ ಟೆನ್ಷನ್ ಅಲ್ಲಿ ಇರ್ತೀನಿ, ಅಥವಾ ಒಂದೊಂದ್ ಸತಿ ನಮಗೆ ಗೊತ್ತಿರಲ್ಲ, ನಾವು ಎಲ್ಲ ಫ್ರೀಕ್ವೆನ್ಸಿ ಸರಿಗಿದೆಯಲ್ಲ ಆದ್ರೂ ನನ್ಗೇನ್ ಮ್ಯಾಜಿಕ್ ನಂಬರ್ ಕಾಣಲ್ವಲ್ಲ ಅಂತ ಅನ್ಸಿದೆ ನನ್ಗೆ. ಓಕೆ, ಕಾಣಿಸಿದ್ರೆ ಸೂಪರ್, ಕಾಣಿಸ್ಲಿಲ್ಲ ಅಂದ್ರೂ ತೊಂದ್ರೆ ಇಲ್ಲ, ಯಾಕಂದ್ರೆ ಅದು ಒಂದು ಚಿಹ್ನೆ ಅಷ್ಟೇ. ಪ್ರಕೃತಿ ಸಾವಿರ ರೀತಿ ಮಾತಾಡುತ್ತೆ ನಮ್ಮ ಜೊತೆ. Magic Numbers ಅಂತ ನಾವೇನು ಅದ್ರ ಬಗ್ಗೆ ಮಾತಾಡ್ತೀವಿ, ಅದು ಒಂದು ಚಿಹ್ನೆ. ಆದ್ರೆ ಅದನ್ನ ಬಹಳಷ್ಟು ಕೋಚ್ಗಳು, ಬಹಳಷ್ಟು ಈ ಆಕರ್ಷಣೆಯ ನಿಯಮದ ಬಗ್ಗೆ ಮಾತಾಡುವಂತಹ ವ್ಯಕ್ತಿಗಳು ಏನ್ ಮಾಡ್ತಾರೆ, ಆ ನಂಬರ್ಗೆ ಒಂದು ವ್ಯಾಲ್ಯೂ ಕೊಡ್ತಾ ಹೋಗ್ತಾರೆ. ಹೌದು, ಆ 11 11 ನೋಡಿದಾಗ ಒಂದು ಪ್ರೇಯರ್ ಮಾಡೋಣ, ಈಗ ಹೇಗೆ ನಾವು 108 ಸತಿ ಜಪ ಮಾಡ್ಬೇಕು, ಇದಕ್ಕೆಲ್ಲ ಏನೋ ಒಂದು ಸೈನ್ಸ್ ಇದೆ ಅಲ್ವಾ, ಅಥವಾ ಇದಕ್ಕೂ ಒಂದು ಎಕ್ಸ್ಪ್ಲನೇಷನ್ ಒಂದು ಇದು ಕೊಡ್ತಾ ಹೋಗ್ತಾರೆ. ನನಗ್ ಗೊತ್ತಿಲ್ಲ ಅದ್ರ ಬಗ್ಗೆ, ಅದ್ರ ಟು ಬಿ ವೆರಿ ಆನೆಸ್ಟ್ ನನ್ಗೆ ಅಷ್ಟೊಂದು ಅದ್ರ ಬಗ್ಗೆ ನಾನು ಯೋಚಿಸೂ ಇಲ್ಲ, ತಲೆನೂ ಕೆಡಿಸ್ಕೊಂಡಿಲ್ಲ. ನನಗೆ ನಾನು ಹೇಳದ್ನಲ್ಲ, ನಾನ್ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ತಿಳ್ಕೊಳ್ಳೋದಕ್ಕಿಂತ ಪ್ರಕೃತಿನೇ ನನಗೆ ಏನ್ ಹೇಳುತ್ತೋ ಅದನ್ನ ನಾನು ಮಾಡ್ತಾ ಹೋಗ್ತೀನಿ. ಸೊ ನಾನು ಅದನ್ನ ಆ ರೀತಿ ಇಂಟರ್ಪ್ರೆಟ್ ಮಾಡ್ತಾ ಹೋದೆ. ಸೊ ನನಗೆ ಇದಕ್ ಮುಂಚೆ ನಾನು ಇನ್ನೊಂದು ವಿಷಯನೂ ಹೇಳಿದೀನಿ. ನಮ್ಮಮ್ಮ ಗುರುವಾರ ಒಂದ್ಸತಿ ಫೋರ್ಸ್ ಮಾಡಿ ಆಂಜನೇಯ ಟೆಂಪಲ್ ಹೋಗೋ ಒಂದು ಫೋರ್ಸ್ ಮಾಡಿದ್ರು ಅಂದ್ರೆ ನಾನಾಗಿ ಯೋಚಿಸ್ಲಿಲ್ಲ, ನಮ್ಮಮ್ಮ ಯಾರೋ ಹೇಳಿದ್ರು ಅಂತ ಹೇಳಿದ್ರು.
ಸೊ ನಮ್ಮಮ್ಮನ್ಗೆ ಯಾಕೆ ಬೇಜಾರು ಮಾಡೋದು? ದೇವಸ್ಥಾನಕ್ಕೆ ಆಂಜನೇಯ ನನಗೆ ಮೊದ್ಲಿಂದ ಇಷ್ಟ. ಆದ್ರೆ ಏನಾಗಿತ್ತು, ಒಂದು ಹಂತದಲ್ಲಿ ನಾನು ದೇವಸ್ಥಾನಕ್ಕೆ ಹೋಗೋದ್ ಬಿಟ್ಟಿದ್ದೆ. ಸೊ ಒಂದ್ 10-15 ವರ್ಷ ದೇವಸ್ಥಾನದ ಕಡೆ ಕಾಲೇ ಇಡ್ತಾ ಇರ್ಲಿಲ್ಲ. ಅಂದ್ರೆ ಬೇರೆ ಕಾರಣಗಳಿಗಾಗಿ ಎಲ್ಲೋ ಹೋಗೋದು ಹೋಗ್ತಿದ್ದೆ, ಹೋಗ್ಬಾರ್ದು ಅಂತೇನಿಲ್ಲ. ಆದ್ರೆ ವಾರ ವಾರ ದೇವಸ್ಥಾನಕ್ಕೆ ಹೋಗೋದು ಅಥವಾ ದೇವರ ಪೂಜೆ ಮಾಡೋದಕ್ಕೆ ಹೋಗೋದು, ಈ ತರ ನಾನು ವಾಲಂಟ್ರಿಯಾಗಿ ಏನು ಮಾಡ್ತಾ ಇರ್ಲಿಲ್ಲ. ನಮ್ಮಮ್ಮ ಯಾರೋ ಗುರುಜಿ ಹೇಳಿದ್ರು, ನೀನ್ ಇದ್ ಮಾಡು ನಿನ್ಗೆ ಒಳ್ಳೇದಾಗತ್ತೆ ಅಂದ್ರು. ನಾನ್ ನಮ್ಮಮ್ಮನ ಖುಷಿ ಆಗುತ್ತಲ್ಲ ಅಂತ ಗುರುವಾರ ಆಂಜನೇಯ ಟೆಂಪಲ್ ಹೋಗೋದಕ್ಕೆ ಶುರು ಮಾಡಿದೆ. ಹೋದಾಗ ಸಡನ್ ಆಗಿ ಏನೋ ಒಂದು ಒಳ್ಳೆ ವಿಷಯ ಆಯ್ತು. ಒಂದು ಗುರುವಾರ, ಓ ಗುರುವಾರ ಏನೋ ಮ್ಯಾಜಿಕ್ ಆಗ್ತಿದ್ಯಲ್ಲ ಅಂತ ಹಂಗೆ ನಾನು ಅದನ್ನ ಬಾಯಲ್ಲಿ ಹೇಳೋದಕ್ಕೆ ಶುರು ಮಾಡಿದೆ. ಗುರುವಾರ ಅಂದ್ರೆ ನನಗೆ ಸ್ಪೆಷಲ್, ಏನೋ ಒಂದು ಮ್ಯಾಜಿಕ್ ಆಗುತ್ತೆ ಅಂತ. ನೀವು ನಂಬಲ್ಲ, ಪ್ರತಿಯೊಂದು ಒಳ್ಳೆ ವಿಷಯನೂ ನನ್ನ ಜೀವನದಲ್ಲಿ ಗುರುವಾರನೇ ನಡೀತಾ ಬಂದಿದೆ. ಅದು ಯಾವಾಗ ನಾನು ಶುರು ಮಾಡಿದೆ ಅವಾಗಿಂದ ಇವಾಗಿನ ತನಕ. ಹಾಗೆ ಆಂಜನೇಯನ್ ಜೊತೆ ಒಂದು ಬಾಂಧವ್ಯನೂ ನನಗೆ ತುಂಬಾ ಸ್ಟ್ರಾಂಗ್ ಆಗಿ ಬೆಳೆದ್ಬಿಟ್ಟಿದೆ. ಒಂಥರ ಗೆಳೆಯನ್ ತರ ಒಂದು ಬಾಂಧವ್ಯ ಆಂಜನೇಯನ್ ಜೊತೆ. ಸೊ ಹೇಗೋ ಪ್ರತಿ ವರ್ಷ ಹನುಮಾನ್ ಜಯಂತಿಗೆ ನನಗೆ ಹೇಗೋ ಒಂದು, ನಾನು ಅದ್ರ ಬಗ್ಗೆ ಯೋಚಿಸಲ್ಲ ಅಥವಾ ನೆನ್ಪಿಟ್ಕೋಬೇಕು ಅಂತ ಪ್ರಯತ್ನ ಪಡಲ್ಲ, ಆದ್ರೆ ಹೇಗೋ ನನಗೆ ಇನ್ವಿಟೇಷನ್ ಬಂದು ನಾನು ದೇವಸ್ಥಾನಕ್ಕೆ ಅವತ್ತಿನ ದಿನ ಹೋಗ್ತೀನಿ. ಈಗ ನೋಡಿ, ನಿನ್ನೆ ಮೊದಲನೇ ಬಾರಿ ಕನ್ನಡದಲ್ಲಿ ನಾನು ಒಂದು ಹೀಲಿಂಗ್ ಬೂಟ್ ಕ್ಯಾಂಪ್ ಅನ್ನ ಶುರು ಮಾಡಿದೆ. ಅದು ಕೂಡ ಗುರುವಾರವೇ ಆಯ್ತು. ಇದೆಲ್ಲ ಬಹಳಷ್ಟು ಸರ್ತಿ ನಾನು ಅಂದ್ಕೊಂಡು ಮಾಡಲ್ಲ, ಕಾಕತಾಳೀಯವಾಗಿ ಆ ದಿನ ಆಗತ್ತೆ. ಸೊ ಅದನ್ನೇ ಕೋಇನ್ಸಿಡೆಂಟಲ್ ಆಗಿ ಥರ್ಸ್ಡೇಸೇ ಆಗತ್ತೆ. ನನಗೆ ಒಂದು ನ್ಯಾಷನಲ್ ಅವಾರ್ಡ್ ಬಂದಿದೆ, ನ್ಯಾಷನಲ್ ಲೆವೆಲ್ ಅವಾರ್ಡ್ ಬಂದಿದೆ ಅನ್ನೋ ನ್ಯೂಸ್ ಕೂಡ ಥರ್ಸ್ಡೇನೆ ಬಂದಿದ್ದು. ಬಹಳಷ್ಟು ವಿಷಯಗಳು ಎಣ್ಸೋದಕ್ಕೆ ಆಗಲ್ಲ ನನ್ನ ಜೀವನದ. ಆದ್ರೆ ನಾನು ಇದನ್ನ ಹೇಗೆ ಇಂಟರ್ಪ್ರೆಟ್ ಮಾಡ್ತೀನಿ ಅಂದ್ರೆ, ನಾವ್ ಏನನ್ನ ನಂಬ್ತೀವೋ ಅದು ನಮ್ಮ ನಿಜಾಂಶ ಆಗತ್ತೆ. ನಮ್ಮ ಒಂದು ಗುರುವಾರ ಒಂದು ಒಳ್ಳೆ ವಿಷಯ ಆದಾಗ ನಾನು ಗುರುವಾರ ಅಂದ್ರೆ ಮ್ಯಾಜಿಕ್ ಅಂತ ಡಿಸೈಡ್ ಮಾಡಿದೆ. ಗುರುವಾರ ಗುರುವಾರ ನನಗೆ ಮ್ಯಾಜಿಕ್ ಆಗೋದಕ್ಕೆ ಶುರುವಾಯ್ತು. ಅದೇ ರೀತಿ ಈ Magic Numbers ಕೂಡ ಪ್ರಕೃತಿ ನನ್ ಜೊತೆ ಮಾತಾಡ್ತಿದೆ ಅಂತ ನಾನು ನಂಬೋದಕ್ಕೆ ಶುರು ಮಾಡಿದೆ. ಸೊ ಯಾವಾಗೆಲ್ಲ ಪ್ರಕೃತಿ ನನ್ ಜೊತೆ ಈ Magic Numbers ಮುಖಾಂತರ, ಈ ಕೋಇನ್ಸಿಡೆನ್ಸಸ್ ಮುಖಾಂತರ ಮಾತಾಡುತ್ತೋ ಅವಾಗೆಲ್ಲ ಪ್ರಕೃತಿಗೆ ಕೃತಜ್ಞತೆಗಳನ್ನ ಹೇಳ್ತೀನಿ. ಇನ್ನಷ್ಟು ಹೋಪೊನೋಪೊನೋ ಮಾಡ್ತೀನಿ, ಇನ್ನಷ್ಟು ಅವೇರ್ ಆಗ್ತೀನಿ ನನ್ನ ಆಲೋಚನೆಗಳಿಗೆ, ನನ್ನ ಭಾವನೆಗಳಿಗೆ, ನನ್ನ ಕೆಲಸಗಳಿಗೆ, ನನ್ನ ನಂಬಿಕೆಗಳಿಗೆ ನಾನು ಗಮನನ ಕೊಡ್ತೀನಿ. ಸೊ ಈ ಮ್ಯಾಜಿಕ್ ನಂಬರ್ ಬಗ್ಗೆ ಇಷ್ಟೇ ನಾನ್ ಮಾಡೋದು. ಸೊ ನೀವು ಕೂಡ ಈ ಮ್ಯಾಜಿಕ್ ನಂಬರ್ನ ಒಂದು ಚಿಹ್ನೆಯಾಗಿ ಬಳಸ್ಕೊಳ್ಳಿ. ಯಾವಾಗೆಲ್ಲ ನಿಮ್ಮ ಕಣ್ಮುಂದೆ ಒಂದು ಮ್ಯಾಜಿಕ್ ನಂಬರ್ ಬರುತ್ತೆ, ಪ್ರಕೃತಿ ನಿಮಗೆ ಹೇಳ್ತಾ ಇದೆ ನೀವು ಸರಿಯಾದ ದಾರಿನಲ್ಲಿ ಇದ್ದೀರಾ ಅಂತ. ಖುಷಿ ಪಡಿ, ಮುಂದಕ್ಕೆ ಹೋಗ್ತಾ ಇರಿ. ಆದ್ರೆ ಮ್ಯಾಜಿಕ್ ನಂಬರ್ ಕಾಣ್ತಿಲ್ವಲ್ಲ, ಏನ್ ಮಾಡೋದು ಅಂತೆಲ್ಲ ತಲೆ ಕೆಡಿಸ್ಕೊಡಕ್ ಹೋಗ್ಬೇಡಿ. ನೀವು ಜಸ್ಟ್ ನಿಮ್ಮ ಫ್ರೀಕ್ವೆನ್ಸಿನ ಹೈ ಮಾಡ್ತಾ ಹೋಗಿ, ಆಟೋಮ್ಯಾಟಿಕ್ ಆಗಿ ನಿಮ್ಗೆ ಬರೀ ನಂಬರ್ ಮುಖಾಂತರ ಅಲ್ಲ, ಬೇರೆ ಬೇರೆ ರೀತಿನಲ್ಲಿ ನಿಮ್ಮ ಕಣ್ಣು ಮುಂದೆ ಈ ಕೋಇನ್ಸಿಡೆನ್ಸಸ್, ಮ್ಯಾಜಿಕ್, ಪವಾಡಗಳು ಕಾಣೋದಕ್ಕೆ ಶುರುವಾಗುತ್ತೆ. ಈ ವಿಡಿಯೋ ಹೆಲ್ಪ್ ಆಯ್ತು ಅನ್ಕೋತೀನಿ. ಮುಂದಿನ ವಿಡಿಯೋನಲ್ಲಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ಮಾತಾಡೋಣ. ಮತ್ತೆ ಎಲ್ಲರೂ ನಿಮ್ಗೆ ಏನೆಲ್ಲ ಈ ರೀತಿ ಎಕ್ಸ್ಪೀರಿಯನ್ಸಸ್ ಆಗಿದೆ, ನಿಮ್ಮ ಅಲೈನ್ಮೆಂಟ್ ಅಲ್ಲಿ ಬಂದಾಗ ಕೋ ಇನ್ಸಿಡೆನ್ಸಸ್ ಏನಾಗಿದೆ, Magic Numbers ಏನ್ ಕಾಣಿಸಿದೆ, ಆ ಎಕ್ಸ್ಪೀರಿಯನ್ಸ್ ನ ಕಾಮೆಂಟ್ಸ್ ನಲ್ಲಿ ತಿಳಿಸಿ. ಮತ್ತೆ ಈ ಚಾನೆಲ್ ಬಗ್ಗೆ ಇನ್ನೂ ಹೆಚ್ಚು ಜನಕ್ಕೆ ತಲುಪಿಸಿ. ಮತ್ತೆ ಹೀಲಿಂಗ್ ಬೂಟ್ ಕ್ಯಾಂಪ್ ಈಗ ರೆಗ್ಯುಲರ್ ಆಗಿ ನಡೆಯುತ್ತೆ. ಈಗ ಫಸ್ಟ್ ಬ್ಯಾಚ್ ನಡೀತಾ ಇದೆ. ಯಾರ್ಯಾರು ಜಾಯ್ನ್ ಆಗ್ಬೇಕು, ನಮ್ಮ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನೆಕ್ಸ್ಟ್ ಬ್ಯಾಚ್ ನೀವು ಖಂಡಿತ ಜಾಯ್ನ್ ಆಗ್ಬೋದು. ಓಕೆ, ಸೊ ಈ ವಿಡಿಯೋಗೆ ಇಷ್ಟು ಸಾಕು. ಮುಂದಿನ ವಿಡಿಯೋನಲ್ಲಿ ಮತ್ತೆ ಇದ್ರ ಬಗ್ಗೆ ಇನ್ನಷ್ಟು ಮಾತಾಡೋಣ. For now, this is OrangeKannadaka Vihaan signing off. ಧನ್ಯವಾದಗಳು ಗೆಳೆಯರೇ.